ಎಲ್ಲರನ್ನ ಕೂಡಿಸಿ ಮಾಡಿ ಮಾಡ್ತಾರ ಮಾತನ್ನ ಹೇಳಿ ಎಲ್ಲಿಂದ ಹೊರಗೆ ಕೇಳ್ತಾರೆ, ನಿನ್ನ ಮನೆ ದರೋಡೆ. ವಿಶೇಷವಾಗಿ ರಾಜಕೀಯ ಕ್ಷೇತ್ರ ಬೇರೆ, ಸಹಕಾರಿ ಕ್ಷೇತ್ರ ಬೇರೆ. ಬಹುಶಃ ನಮ್ಮ ಜಿಲ್ಲೆಯಲ್ಲೂ ಸಹಿತ ಸಹಕಾರಿ ಕ್ಷೇತ್ರದಲ್ಲಿ ಅನೇಕ ಪಕ್ಷದ ಜನ ಇಟ್ಕೊಂಡು ಸಹಕಾರಿ ಸಂಸ್ಥೆ ನಡೆಸಿದ ಉದಾಹರಣೆಗಳು ಅದಾವ. DCC ಬ್ಯಾಂಕಿನ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ 42 ವರ್ಷ ಕೆಲಸ ಮಾಡಿದ ಸಂದರ್ಭದಲ್ಲಿ ಕಾಂಗ್ರೆಸ್ ಇರ್ಬೋದು, ಮರಾಠ ಏಕೀಕರಣ ಸಮಿತಿ ಇರ್ಬೋದು, ನಮ್ಮ JDS ಇರ್ಬೋದು, BJP ಇರ್ಬೋದು, ಎಲ್ಲರೂ ಕೂಡ ಸಂಸ್ಥೆಗಳನ್ನು ನಡೆಸಿದ್ವಿ. ಆ ರೀತಿ ಸಹಕಾರಿ ಕ್ಷೇತ್ರಕ್ಕೆ ಈಗ ಪಕ್ಷಾತೀತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಈ ಸಂಸ್ಥೆಯನ್ನು ನಡೆಸುವಂಥ ಪ್ರಯತ್ನವನ್ನು ಹಿರಿಯ ಹಿರಿಯ ಸಹೋದರಾಗಿರ್ತಕ್ಕಂಥ ಕುಮಾರಣ್ಣ ನಾನು ಕೂಡ ನಡೆಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ತಾಲೂಕಿನ ಏನು ಜನ ಅದಾರ, 3 ತಾಲೂಕಿನ ಜನ ಅದಾರ, ಒಂದು ಚಿಕ್ಕೋಡಿ ತಾಲೂಕ, ಒಂದು ಹುಕ್ಕೇರಿ ತಾಲೂಕು ಹಾಗೂ ಮತ್ತು ಗಡಿನ ತಾಲೂಕು, ಮತ್ತು ಆ ತಾಲೂಕಿನ ಜನರನ್ನು ವಿಶ್ವಾಸ ತಗೋತೀವಿ, ಇದ್ದಂಥ ಕಾರ್ಮಿಕರನ್ನು ವಿಶ್ವಾಸ ತಗೋತೀವಿ. ಏನು ಸಮಸ್ಯೆಗಳದಾವ, ಯಾವ ರೀತಿ ನಾವು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗಗಳನ್ನು ಹುಡುಕಾಡ್ತೀವಿ. ಅದ್ರ ಬಗ್ಗೆ ಪರಿಹಾರ ಮಾಡೋದ್ರ ಮುಖಾಂತರ ಇದು ಮೊದಲು ಯಾವ ರೀತಿಯ ಒಂದು ಸಂಸ್ಥೆ ವ್ಯವಸ್ಥಿತವಾಗಿ ನಡೆದು ಬಂದಿತ್ತು ಅದೇ ರೀತಿಯಲ್ಲಿ ಇದು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ತೀವಿ. ಇದಕ್ಕೆ ಕೊಟ್ಟಂತ ಮಾತಿಗೆ ಚ್ಯುತಿ ಬರದ ಹಾಗೆ ಇವತ್ತು ರೈತರ ಹಿತವನ್ನ ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಇನ್ನು ಅವರು ನೀವೆಲ್ಲ ತಿರುಗಿ ಮುರುಗಿ ತಿರುಗಿ ಮುರುಗಿ ಕೇಳುವ ಹಾಗೆ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನಾವು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಮ್ಮ ಪಕ್ಷದ ಯಾವುದೇ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಅವರ ಜೆಂಡಾ ತಗೊಂಡು ಅವ್ರು ತಿರುಗಾಡ್ತಾರೆ, ನಮ್ಮ ಜೆಂಡಾ ತಗೊಂಡು ನಾವು ತಿರುಗಾಡ್ತೀವಿ.
ಫ್ರೆಂಡ್ಲಿ ಫೈಟ್.
ಫ್ರೆಂಡ್ಲಿ ಫೈಟ್ ಮಾಡ್ತೀವಿ.
ಯಾವುದು ತಪ್ಪಿಲ್ಲ.
ಇದಕ್ಕೊಂದು ಜೆಂಡಾ ಸಪ್ರೇಟ್ ಮಾಡ್ತೀರಲ್ಲ ನೋಡ್ರಿ.
ಕಾರ್ಯಕರ್ತರು ನಿಷ್ಠ ಯಾವುದು ತಪ್ಪಿಲ್ಲ. ನಿಮ್ಮಂತರ ತಪ್ಪ.
ಲೋಗೋ ಮಾಡ್ತೀರಿ.
ಸರ ಒಂದ್ರಿ, ಈಗ ಈ ವ್ಯವಸ್ಥೆ ಮುಂದುವರಿತದನೋ
ಬಂದಿಲ್ಲ ಸರ್ ಅನೌನ್ಸ್.
ಹುಕ್ಕೇರಿಲಿ ನಿಮಗೆಲ್ಲ ಕೇಳಿ, ಹುಕ್ಕೇರಿ ರೂರಲ್ ಏರಿಯಾ ಅವ್ರ ಬಗ್ಗೆ ನಾವು ಒಂದು ವಾರ 9 ದಿವಸ ಈಗಾಗಲೇ ಪತ್ರಿಕೆಯಲ್ಲಿ ಹೇಳಿದ್ದೀನಿ.
ಮತ್ತೊಮ್ಮೆ ಅದ್ರ ಕೂಡಿಕೆ
ಏನು ನಾವು ಕಾಂಗ್ರೆಸ್ನವರ ಈ ಸಂಸ್ಥೆ ಚರ್ಚೆ ಮಾಡ್ತೀವಿ ನಮ್ಮ ಕಾರ್ಯಕರ್ತರು ವಿಶ್ವಾಸ ತಗೊಂಡು ಆ ನಂತರ ವಿಚಾರ ಮಾಡೋದು. ಮತ್ತು ಈ ಸಹಕಾರ ಸಂಸ್ಥೆಗೆ ಹೋದಾಗ ಈ ಹಿಂದೆಲ್ಲ ಇತಿಹಾಸ ತೆಗೆದು ನೋಡಿದ್ರೆ BJP Congress ಇದೆಲ್ಲ ಕೂಡ ಮಾಡಿಲ್ಲ, ಸದಸ್ಯರಾಗಿದ್ದಿಲ್ಲ.
ಸರ್, ಇನ್ನೇನು ಜಾರಕಿಹೊಳಿ ಸಹೋದರ ಕೌಂಟರ್ ಏನು ಅಲ್ಲ ಸರ್, ತಾವು ಇಬ್ರು ಒಂದಾದ್ರು
ಅವಶ್ಯಕತೆ ಏನೈತೆ ನಮ್ಗೆ?
ಅವ್ರಿಬ್ರು ಕೌಂಟರ್ ಕೊಡೋದೇನು ಇದು ಮೆಸೇಜ್ ಕೊಡೋದಿಲ್ಲ ಸರ್ ತಾವು.
ಏನು
ಯಾರಿಗೆ ಕೌಂಟರ್ ಕೊಟ್ಟು ಏನು ಮಾಡೋದು? ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನ ವ್ಯವಸ್ಥಿತವಾಗಿ ಉಳಿಸಬೇಕು. ನಮ್ಮ ತಾಲೂಕಿನ ಸಂಘ ಸಂಸ್ಥೆಯಲ್ಲಿರ್ತಕ್ಕಂಥ ನಮ್ಮ ರೈತರ ಹಿತವನ್ನು ಕಾಪಾಡಬೇಕು. ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳಿದ್ದಂಥ ಕಾರ್ಮಿಕರ ಹಿತವನ್ನು ಕಾಪಾಡೋದು ಒಂದೇ ಒಂದು ಉದ್ದೇಶ. ಯಾರಿಗೆ ಕೌಂಟರ್ ಮಾಡೋ ಅವಶ್ಯಕತೆ ನಮಗಿಲ್ಲ. ಅವರು ಖಾಲಿ ಇಲ್ಲ, ನಾನು ಖಾಲಿ ಇಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಂಡು ಸಂಘ ಸಂಸ್ಥೆ ವ್ಯವಸ್ಥಿತವಾಗಿ ಇದು ಕ್ಷೇತ್ರದ
ಇದ್ರಾಗ ಪ್ರೊಡ್ಯೂಸರ್ ಡೈರೆಕ್ಟರ್.
ಪ್ರೊಡ್ಯೂಸರ್ ನೀವೇ, ನಮ್ದು ಪ್ರೊಡ್ಯೂಸರ್ ಇಲ್ಲ, ಡೈರೆಕ್ಟರ್ ಇಲ್ಲ.
ಅಲ್ಲ ಸರ್, ಅವ್ರು ಮೂರು ಜನ ಒಂದಾಗಿದ್ದಾರೆ ಸರ್ ಈಗ.
ಏನ್ ಕೇಳಿ ಎಲ್ಲಾರು ಡೈರೆಕ್ಟರ್ ಎಲ್ಲಾರು ಪ್ರೊಡ್ಯೂಸರ್ ಅಂತ ಮಾತಾಡಿ.
ಅವರು ಅವ್ರ ಸಲಹೆ ಕೊಡೋದು, ನಾವು ಅದಕ್ಕೆ ಸಹಕರಿಸಿದ್ರೆ ಅವ್ರು ಮಾಡ್ತಾರೆ.
ಸರ್, ಹುಕ್ಕೇರಿ ಕ್ಷೇತ್ರ.